ನೇತ್ರ ಅಲ್ಲಿ ಬಿಸ್ಕೊಂಡ್ ಬರಕ್ ಹೋರಿ, ನಾವು ವಿಡಿಯೋ ಮಾಡ್ಕೊ.
ತರಬೇಕಾ ಅಲ್ಲಿ ಅಲ್ಲೇ ತರಕ ಅಲ್ಲೇ ತರಕ.
ರಮೇಶ್ ವಿಠಲ್ ಹುಡಿಯದಾರ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ರಮೇಶ್ ವಿಠಲ್ ಹುಡಿದಾರ್, ಐನಾಪುರ.
ಯಾವ ಊರಣ್ಣ? ಐನಾಪುರ. ಹಲ್ಲಲ್ಲಿ ಹೇಗಿದೆ ಅಣ್ಣ?
ಅಲ್ಲ ಹಚ್ಚಿಲ್ಲ.
ಇನ್ನೂ ಹಲ್ಲಚ್ಚಿಲ್ಲ. ಎಷ್ಟು ತಿಂಗಳದ ಅಣ್ಣ ಕರು?
ಇದ ಯಾ- ಇಪ್ಪತ್ತ.
ಇಪ್ಪತ್ತು ತಿಂಗಳ ಕರು. ಏನ್ ಹೇಳ್ತೀಯ ಅಣ್ಣ ಕಿಮ್ಮತ್ತು?
ಒಂದು ಲಾಖ.
ಒಂದ್ ಲಕ್ಷ ಹೇಳ್ತೀರಿ. ಕೊಡೋದು?
ಕುಡೋದಾದ.
ಎಲ್ಲಿಂದ ತಂದದಣ್ಣ ನೀವು?
ಇದು ಡಪ್ಲಾಪುರ.
ಡಪ್ಳಾಪುರದಿಂದ ತಂದಿದ್ರಿ. ಯಾತ್ರ ಕರ ಅಣ್ಣ ಇದು?
ಡಪ್ಲಾಪುರ ಗುಳಿ.
ಗೂಳಿದು. ಮೊಬೈಲ್ ನಂಬರ್ ಹೇಳಣ್ಣ. Eight nine seven zero three seven One double two zero.
Seven zero three seven one double two zero.
ಕಾಕ ಕಟ್ಕೊಂಡು ಇಬ್ರು.
ಬೇಡ, ಸಣ್ಣ ಬಿಡ, ಸಣ್ಣ ಬಿಡ.
ಸೈಲ್ ಬಿಡ ಅಜ್ಜ, ಸೈಲ್ ಬಿಡ.
ಸಣ್ಣ ಬಿಡ. ಕೂಗಡಿ ಕೂಗಡಿ ಬರ್ಲ, ಕೂಗಡಿ. ನಾವು ನೀವು ಜಗ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಸತ್ಯಪ್ಪ ಬಿರಾದಾರ್.
ಯಾವ ಊರಣ್ಣ?
ಅಗ್ರಾಣಿಂಗಳಗಾಂವ್, ರತ್ನ ತಾಲೂಕು.
ಹತ್ತನೇ ತಾಲೂಕು. ಹಲ್ಲಲ್ಲಿ ಹೇಗಿದೆ ಅಣ್ಣ ಹೋರಿ?
ಈಗ ಹಚ್ಚದ್ರಿ.
ಈಗ ಹಲ್ಲಚ್ಚಿದೆ.
ಹ್ಞೂ.
ಏನ್ ಕಿಮ್ಮತ್ ಹೇಳ್ತೀಯ ಅಣ್ಣ?
ಕಿಮ್ಮತ್ ಒಂದು ಹತ್ತು ಹೇಳ್ತೀವ್ರಿ.
ಒಂದು ಹತ್ತು ಹೇಳ್ತೀರಿ. ಕೊಡೋದು?
ಯಾನ್ ನೋಡಿ ಸರ್, ಶೇಟ್ ಕೊಡೋದ್ರಿ.
ಸರ್ ಸೈಡ್ ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳಣ್ಣ.
Seven four eight three six eight nine five four six.
Seven four eight three six eight nine five Four six. ಅಣ್ಣ, ಎಲ್ಲಿಂದ ತಂದದ್ದು ಹೋರಿ ಮೊದಲು?
ಇದು ಮೊದಲು ಕರ್ಸುಂಡಿ ಜಾತ್ರೆ ತೊಂದಿದ್ರಿ.
ಹಾ, ನಂತರ?
ಕರ್ಸುಂಡಿ ಜಾತ್ರೆ ತೊಂದಿದ್ರಿ, ಹಾರೂಗೇರಿ ಕೊಟ್ಟಿದ್ದೀವಿ.
ಹಾ.
ಹಾರೂಗೇರಿ ಅವ್ರ ಕಡೆ ವಾಪಸ್ ನಾವು ತೊಂದಿವಿ.
ನೀವೇ ತಗೊಂಡಿದ್ರಿ.
ಹ್ಞೂ.
ಇದು ಕಬ್ಬಿಣ ಸಾಲ್ ಬಿಡೋದು, ಕಬ್ಬಿಣ ಸಾಲ್ ಬಿಡೋದು. ಕಬ್ಬಿಣ ಹೆಂಗ್ ಕಟ್ಟಿದ ಮತ್ತ
ಯಾರು ನಿಮ್ಮನ್ನ?
ಇದ್ರ ಖರಿ ನಿನ್ ಜೋಡ್ ಬರ್ತಾವ ನಾವು. ಅಂದ್ರೆ ನಿಂದ ಹವಾ ಮೇಂಟೈನ್ ಮಾಡಕ್ ಬರ್ತಾನ. ನಾ ಏನ್ ವಿಡಿಯೋ ಮಾಡಕ್ ಹಾ
ನನಗೆ ಬ್ಯಾಡವ, ಹವಾ ಮಾಡೋ ಅವಶ್ಯಕತೆ ಇಲ್ಲ. ಒಟ್ಟ ನೀವು ವಿಡಿಯೋ ಮಾಡಕ್ ಬರ ಅಂದ್ರ ಬಾ, ಕರ್ಕೊಂಡ್ ಹೋಗ್ತಾನ. ಎಣ್ಣೆ ಎಲ್ಲ ನಾನು ಹಾಕ್ತಾನ. ಅರ
ನಾ ವಿಡಿಯೋ ಮಾಡಕ್ ಕೊಟ್ಟ ನನ್ನ ನಮ್ಮದಂತೂ ವಿಡಿಯೋ ಮಾಡಕ್ ಒಟ್ಟ ತಲೆ ಕೆಡ್ಸ್ಕೊಂಡ್ ನಾ ಅಂತೂ ಬರಂಗಿಲ್ಲ. ನಾ ಅದ್ರ ಬಗ್ಗೆ ಅದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸ್ಕೊಂಗಿಲ್ಲ.
ಹಂಗಾರ ಬಿಟ್ಟು ಬಿಡ. ಅಲ್ಲೊಂದು ಯಾವುದೋ ಪವರ್ ಫುಲ್ ಕರ ಹೇ. ಚಲೋ.
ಸುಮ್ಮನೆ ನೀ ಪಾಟ್ನ ವಿಡಿಯೋ ಮಾಡ್ಕೊಂಡು ಹೋಗಾರ.
ಹ್ಮ್ ನಾ ಶೇತ್ಕರ್ತ ಬರತ್ತ ಅಂದ್ ಕೊಡ್ತಾನ ವಾರ.
ಏ ಬೇಡ ಅಂತ ಏನ್ ಬೇಡ.
ನೀವು ಒಟ್ಟ ಹ್ಞೂ ಅನ್ನಿ ಬರೀ.
ಶೇ ನೀ ಶೇಖರ ಒಂದ್ ಕೊಡು, ನನಗೊಂದ್ ಕೊಡು,
ಭೀಮ್ ಏನ್ ಮಾಡೋದು ಹೇಳ ಇಲ್ಲಿ ಹೋಗಿ ಕರ್ನ. ಜರ ಬಿಸಿಲಾಗ ತಿರ್ಗಾಡ್ತೀವಿ ಒಂದ್ ಜರ ಗೈಟ್ ಉಳ್ತೀರಿ.
ಅಲ್ಲೇ ಡ್ಯಾನ್ಸ್ ಮಾಡೋದು. ದಿನ ತಿರ್ಗಾಡಿನ ಅಂದ್ರೆ ನಿನ್ ಜೋಡಿ ಒಟ್ಟ ಸೇಲ್ ಬಿಡ. ಸುಮ್ಮನೆ ನಾವು ಹೊರವರ್ ಸಗಣ ತೋರಿಸಿರ ಒಂದು ತಗೊಳ್ದೆ ನೋಡುವ ರೀಲ್ಸ್ ಮಾರ. ಏನು ಯಾರು ಯಾರು?
ನಾನು ಅಲ್ಲೇ ಬರ್ತಾನೆ ನಡಿಯೋ.
ನಿನ್ ಜೋಡಿ ನಮಗೆ ಕೆಲಸ ಆಗೋಲ್ಲ. ನಿಂದ ನೀಟಾಗಿ ಬೋರಿ ನಮಗೆಲ್ಲ ಕಟ್ ಬಿಡ್ತಾವ.
ನಾನು ಯಾವ ಏನು ಕೊಡಕ್ಕೆಲ್ಲ ಅದಾವು ಗಪ್ಕೊಂಡ
ಯಾರು ಹೇಳ ಸೋಲ ಎಲ್ಲ ಗಟ್ಟಿ ಕಾಲ ಸಿಗುತ್ತೆ.
ಕರೆ ಇಲ್ಲಿ ಬೇಕಾರೆ ಎಲ್ಲ ಅಸಲ್ ಅಸಲ್ ಹೇ.
ಎಲ್ಲ ಅಸಲು ಅಸಲು ಮಾಲ
ಅದು ವಿಡಿಯೋ ಮಾಡ್ರಿ ನೀವು.
ಎಲ್ಲ ವ್ಯಾಪಾರ
ಹಾಂ ಹಾಂ, ಯಾವ ಆಗಿಲ್ಲ ವ್ಯಾಪಾರ ಇದ್ರು.
ಕಟ್ ಬಿಡ್ತಾವ.
ಬರ್ರಿ ಬರ್ರಿ ಬದ್ಲಾ.
ಇಲ್ಲ, ಹಂಗ ಹಂಗ ನೋಡೋದಲ್ಲ.